ನಮಸ್ಕಾರ. ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ಎಲ್ಲರ ಕಣ್ಮುಂದೆಯೇ ಒಂದು ದೊಡ್ಡ ಅಕ್ರಮ ದಂಧೆ ನಡೀತಿದೆ. ಹೌದು, ಇದು ರಾಜಾರೋಷವಾಗಿ ನಡೀತಿರೋ ಕೆಂಪುಕಲ್ಲು ಗಣಿಗಾರಿಕೆಯ ಕತೆ. ಇದರ ಹಿಂದಿರುವ ಸತ್ಯಾಸತ್ಯತೆ ಏನು? ಬನ್ನಿ, ಈ ವರದಿಯಲ್ಲಿ ಆಳವಾಗಿ ನೋಡೋಣ. ಬಸವಕಲ್ಯಾಣದಿಂದ ಬಂದಿರೋ ಈ ವರದಿ ನಿಜಕ್ಕೂ ಬೆಚ್ಚಿ ಬೀಳುವಂಥದ್ದು. ಇಲ್ಲಿ ಕಾನೂನು ಅಂದ್ರೆ ಅದಕ್ಕೆ ಬೆಲೆಯೇ ಇಲ್ಲ ಅನ್ನೋ ಹಾಗೆ ಆಗಿದ ಪರಿಸ್ಥಿತಿ. ಕೆಂಪು ಕಲ್ಲು ಗಣಿಗಾರಿಕೆ ಯಾವುದೇ ಅಡೆತಡೆ ಇಲ್ಲದೆ ನಡೀತಿದೆ. ಈ ದಂಧೆಯ ಆಳ ಅಗಲ ಎಷ್ಟಿದೆ? ಬನ್ನಿ ನೋಡೋಣ. ಹಾಗಾದ್ರೆ ಬಸವಕಲ್ಯಾಣದಲ್ಲೇ ಆಗ್ತಿರೋದಾದ್ರೂ ಏನು? ಅಸಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಇಲ್ಲಿ ನಡೀತಿರೋ ಅಕ್ರಮ ಕೆಂಪು ಕಲ್ಲು ಗಣಿಗಾರಿಕೆ. ಇದು ಎಲ್ಲೋ ಒಂದು ಮೂಲೆಯಲ್ಲಿ ನಡೀತಿರೋ ಸಣ್ಣಪುಟ್ಟ ಕಳ್ಳತನ ಅಂತೂ ಖಂಡಿತ ಅಲ್ಲ. ಇದೊಂದು ದೊಡ್ಡ ವ್ಯವಸ್ಥಿತ ಕಾರ್ಯಾಚರಣೆ. ಮೊದಲು ಈ ಕೆಂಪು ಕಲ್ಲು ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇದನ್ನ ವೈಜ್ಞಾನಿಕವಾಗಿ ಲ್ಯಾಟರೈಟ್ ಅಂತ ಕರೀತಾರೆ. ಕಟ್ಟಡ ನಿರ್ಮಾಣಕ್ಕೆ ಇದು ತುಂಬಾನೇ ಮುಖ್ಯವಾದ ವಸ್ತು. ಆದರೆ ಇಲ್ಲಿರೋ ಸಮಸ್ಯೆ ಬೇರೆ. ಅದೇನಂದ್ರೆ ಇದನ್ನ ಅಗೆದು ತೆಗೀತಿರೋದು ಸಂಪೂರ್ಣವಾಗಿ ಕಾನೂನುಬಾಹಿರವಾಗಿ. ಹಾಗಾದ್ರೆ ಈ ಅಕ್ರಮ ದಂಧೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಿದೆ, ಇದರ ಕಾರ್ಯಾಚರಣೆಯ ರೀತಿ ನೀತಿ ಹೇಗಿದೆ, ಇದು ಎಷ್ಟು ಪ್ಲ್ಯಾಂಡ್ ಆಗಿ ನಡೀತಿದೆ ಅಂತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಈ ದಂಧೆಯ ಕೇಂದ್ರ ಎಲ್ಲಿದೆ ಗೊತ್ತಾ? ಬಸವ ಕಲ್ಯಾಣ ತಾಲೂಕಿನ ಒಂದೇ ಒಂದು ಹಳ್ಳಿ, ಪಂಡರಾಗೇರ. ಇಲ್ಲಿನ ರೈತರ ಜಮೀನುಗಳೇ ಈ ಅಕ್ರಮ ಗಣಿಗಾರಿಕೆಯ ಹಾಟ್ಸ್ಪಾಟ್ಗಳಾಗಿವೆ. ಇದು ಒಂದೋ ಎರಡೋ ಕಡೆ ಅಲ್ಲ. ಆಘಾತಕಾರಿ ವಿಷಯ ಅಂದ್ರೆ ಇದೇ ಪಂಡರಗೇರ ಗ್ರಾಮದ ವ್ಯಾಪ್ತಿಯಲ್ಲಿ ಬರೋಬ್ಬರಿ 3 ಕಡೆಗಳಲ್ಲಿ ಈ ದಂಧೆ ಸಕ್ರಿಯವಾಗಿ ನಡೀತಿದೆ. ಇದು ಸಮಸ್ಯೆಯ ತೀವ್ರತೆ ಎಷ್ಟಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಸರಿ, ಈ ಕಾರ್ಯಾಚರಣೆ ಹೇಗೆ ನಡೀತಿದೆ ಅನ್ನೋ ವಿವರಗಳನ್ನ ಸ್ವಲ್ಪ ಗಮನಿಸಿ. ಇದು ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ, ಅಬ್ಬಾ, ವರ್ಷಗಳಿಂದ ಇದೇ ದಂಧೆ. ಪ್ರತಿದಿನ ಹಗಲು ರಾತ್ರಿ ಅನ್ನದೇ ಲಾರಿಗಳು, ಟ್ರ್ಯಾಕ್ಟರ್ಗಳು ರಾಜಾರೋಷವಾಗಿ ಕಲ್ಲುಗಳನ್ನು ಹೊತ್ಕೊಂಡು ಹೋಗ್ತಾನೇ ಇವೆ. ಅಂದ್ರೆ ಈ ಭೂಗಳ್ಳರಿಗೆ ಕಾನೂನು ಅಂದ್ರೆ ಲೆಕ್ಕಕ್ಕೆ ಇಲ್ಲ ಅನ್ನೋ ಹಾಗೆ ಆಗಿದೆ. ಇದು ಕೇವಲ ಕಾನೂನು ಮುರಿಯೋದಷ್ಟೇ ಅಲ್ಲ, ಈ ಅಕ್ರಮ ಗಣಿಗಾರಿಕೆಯಿಂದ ಸ್ಥಳೀಯ ಪರಿಸರ ಮತ್ತು ಜನರ ಜೀವನದ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಆಗ್ತಿದೆ. ಹಾಗಾದ್ರೆ ಇದರ ನೇರ ದುಷ್ಪರಿಣಾಮಗಳು ಯಾವುವು? ವರದಿ ಪ್ರಕಾರ 2 ಪರಿಣಾಮಗಳು ಸ್ಪಷ್ಟವಾಗಿ ಕಾಣಿಸ್ತಿವೆ. ಮೊದಲನೇದಾಗಿ ಸುತ್ತಮುತ್ತಲಿನ ಪರಿಸರಕ್ಕೆ ಭಾರೀ ಹಾನಿಯಾಗ್ತಿದೆ. ಎರಡನೇದಾಗಿ ದಿನವಿಡೀ ಓಡಾಡೋ ಹೆವಿ ಲೋಡ್ ಲಾರಿಗಳಿಂದಾಗಿ ಆ ಗ್ರಾಮದ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿ ಹೋಗಿವೆ. ಈಗ ಈ ಕಥೆಯ ಅತ್ಯಂತ ಗೊಂದಲದ ಮತ್ತು ಆತಂಕಕಾರಿ ಭಾಗಕ್ಕೆ ಬರೋಣ. ಇಷ್ಟೆಲ್ಲ ರಾಜಾರೋಷವಾಗಿ ನಡೀತಾ ಇದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಸುಮ್ಮನಿದ್ದಾರೆ? ಅವರ ಈ ಮೌನದ ಹಿಂದಿನ ರಹಸ್ಯವಾದ್ರೂ ಏನು? ಈ ಸನ್ನಿವೇಶ ಒಂದು ಗಂಭೀರ ಪ್ರಶ್ನೆಯನ್ನ ಹುಟ್ಟಾಕುತ್ತೆ. ಈ ಅಕ್ರಮ ದಂಧೆಗೆ ಅಧಿಕಾರಿಗಳದ್ದೇ ಕುಮಕ್ಕು ಇದೆಯಾ? ಅವರ ಸಪೋರ್ಟ್ ಇಲ್ಲದೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದು ಸಾಧ್ಯನಾ ಅನ್ನೋ ಅನುಮಾನ ಬಲವಾಗಿ ಕಾಡ್ತಿದೆ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಹೇಳಿ? ನೋಡಿ, ಸ್ಥಳೀಯರು ಸುಮ್ಮನೆ ಕೂತಿಲ್ಲ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ, ಅಂದ್ರೆ ಮೈನ್ಸ್ ಡಿಪಾರ್ಟ್ಮೆಂಟ್ಗೆ ಎಷ್ಟೋ ಸಾರಿ ಫೋನ್ ಮಾಡಿದ್ದಾರೆ. ಆದ್ರೆ ಆ ಕಡೆಯಿಂದ ಒಂದೇ ಒಂದು ಉತ್ತರ ಇಲ್ಲ. ಕಾಲ್ ಪಿಕ್ ಮಾಡೋ ಗೋಜಿಗೂ ಹೋಗಿಲ್ಲ. ಅಧಿಕಾರಿಗಳ ಈ ವರ್ತನೆಗಿಂತ ಇನ್ನೇನು ಸಾಕ್ಷಿ ಬೇಕು ಹೇಳಿ? ಮತ್ತು ಇನ್ನೊಂದು ಅಚ್ಚರಿಯ ಸಂಗತಿ ಏನಂದ್ರೆ, ಈ ಎಲ್ಲ ಅಕ್ರಮ ಚಟುವಟಿಕೆಗಳು ನಡೀತಿರೋದು ಮುಡಬಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲೇ. ಕಾನೂನು ಪಾಲಕರ ಕಣ್ ಮುಂದೆನೆ ಇಷ್ಟೆಲ್ಲ ನಡೀತಿದ್ರೂ ಅವ್ರು ಯಾಕೆ ಸುಮ್ಮನೆ ಇದ್ದಾರೆ ಅನ್ನೋ ದೊಡ್ಡ ಪ್ರಶ್ನೆ ಆಗಿದೆ. ಇಷ್ಟೆಲ್ಲ ನೋಡಿದ್ಮೇಲೆ ನಮ್ಮ ಮುಂದೆ ಉಳಿಯೋದು ಒಂದೇ ಪ್ರಶ್ನೆ. ಈ ಪರಿಸ್ಥಿತಿ ಹೀಗೇನಾ? ಇದಕ್ಕೆ ಒಂದು ಕೊನೆ ಇಲ್ವಾ? ಮುಂದೇನಾಗ್ಬೋದು? ಹಾಗಾದ್ರೆ ಕೊನೆಯದಾಗಿ ಉಳಿಯೋ ಪ್ರಶ್ನೆ ಇದೆ. ಇಷ್ಟೆಲ್ಲ ಸತ್ಯಗಳು ಹೊರಬಂದ ಮೇಲಾದರೂ ಈ ಅಕ್ರಮ ಕೆಂಪುಕಲ್ಲು ಗಣಿಗಾರಿಕೆಗೆ ಒಂದು ಬ್ರೇಕ್ ಬೀಳುತ್ತಾ, ಅಥವಾ ಅಧಿಕಾರಿಗಳ ಮೌನ ಮತ್ತು ಭೂಗಳ್ಳರ ದರ್ಪ ಹೀಗೆಯೇ ಮುಂದುವರಿಯುತ್ತಾ? ಇದಕ್ಕೆ ಕಾಲವೇ ಉತ್ತರ ಹೇಳಬೇಕು.